ನಮಸ್ಕಾರ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ ಅಮಾನತ್ತಿನಲ್ಲಿರುವ ಬಳ್ಳಾರಿ ಎಸ್ಪಿ ಪವನ್ ನಂಜೂರು ಆತ್ಮಹತ್ಯೆ ಯತ್ನ ಕುರಿತು ಹೊಸ ತಿರುವು ಕೊಟ್ಟ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಚೆ ಈ ಕುರಿತು ಒಂದು ವರದಿ ಯಾವಾಗ ಯಾವಾಗ ಕಾಂಗ್ರೆಸ್ ಆಡಳಿತಕ್ಕೆ ಬರುತ್ತೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ಅಧಿಕಾರಿಗಳು ಬೆಳಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಸಿದ್ದರಾಮಯ್ಯ ಅವರ ಸರ್ಕಾರ ಇತ್ತು ಡಿ ಕೆ ರವಿ ಬಲಿಯಾದ್ರು ಗಣಪತಿ ಅವರು ಬಲಿಯಾದ್ರು ಹಂದಿಬಾಗ ಅವರು ಬಲಿಯಾದ್ರು ಅಧಿಕಾರಿಗಳನ್ನ ಪ್ರೆಷರ್ ಮಾಡಿ ಅಧಿಕಾರಿಗಳಿಂದ ವಸೂಲಿ ಮಾಡಿ ಅಧಿಕಾರಿಗಳು ಮತ್ತೆ ಅವರು ಕೊಟ್ಟಂತ ಹಣಕ್ಕೆ ಜನರಿಂದ ವಸೂಲಿ ಮಾಡಿ ಅವರನ್ನು ಪ್ರೆಷರ್ಗೆ ತರುವಂಥ ಒಂದು ಪರಿಪಾಠವನ್ನು ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡು ಬಂದಿದೆ ಪವಾರ್ ನೆಜ್ಜೂರು ಮಾಡಿದ ತಪ್ಪೇನು ಬಳ್ಳಾರಿ ಎಸ್ ಪಿ ಒಂದನೇ ತಾರೀಕು ಅವರ ಅಪಾಯಿಂಟ್ಮೆಂಟು ಅಲ್ಲಿಗೆ ಆಗುತ್ತೆ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ ಹೊಸದಾಗಿ ಅವರು ಸುಮಾರು ಮಧ್ಯಾಹ್ನ ಮೇಲೆ ಚಾರ್ಜ್ ತೊಗೊತಾರೆ ಮೂರು ನಾಲ್ಕು ಗಂಟೆಗೆ ಚಾರ್ಜ್ ತೊಗೊಂಡು ಸ್ಟೇಷನನ್ನು ಪರಿಚಯ ಮಾಡುದ್ರ ಒಳಗೆ ಬಳ್ಳಾರಿಯಲ್ಲಿ ಗಲಭೆ ನಡೆಯುತ್ತೆ ಗಲಭೆ ಯಾರಿಂದ ನಡೆಯುತ್ತೆ ಕಾಂಗ್ರೆಸ್ ಎಂ ಎಲ್ ಎ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಒಬ್ಬ ಶಾಸಕನ ಮನೆ ಮುಂದೆ ಹೋಗಿ ಕೂತ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಬ್ಯಾನರ್ ಅನ್ನು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಲ್ಲಿ ಗಲಭೆ ಆಗುತ್ತೆ ಕಲ್ಲು ತೂರಾಟ ನಡೆಯುತ್ತೆ ಬಿಯರ್ ಬಾಟ್ಲುಗಳು ವಿಸ್ಕಿ ಬಾಟ್ಲುಗಳ ತೂರಾಟ ನಡೆಯುತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ನಾನು ಭರತ್ ರೆಡ್ಡಿ ಅವರನ್ನ ಭೇಟಿ ಮಾಡಲ್ಲ ಅವರ ಮೇಲೆ ಎಫ್ಐಆರ್ ಆಗಿದೆ ಭರತ್ ರೆಡ್ಡಿ ಅವರ ಮೇಲೆ ಎಫ್ಐಆರ್ ಆಯಿತು ಮುಖ್ಯಮಂತ್ರಿಗಳೇ ನಿನ್ನೆ ಅವರ ಜೊತೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಂತೀರಿ ಮಾತಾಡ್ತೀರಿ ಯಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರಿ ನಿನ್ನೆ ಅವರ ಜೊತೆ ಕೂತ್ಕೊಂಡು ಉಸ್ತುವಾರಿ ಸಚಿವರು ಮತ್ತು ನೀವು ಯಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರಿ ಈ ಫೋಟೋದ ಅರ್ಥ ಏನು ಯಾರು ರಕ್ತದ ಹೊಲೆ ಹಾರಿಸ್ತೀನಿ ಅಂತ ಹೇಳ್ತಾನೆ ಯಾರು ಬೆಂಕಿ ಹರಿಸ್ತೀನಿ ಅಂತ ಹೇಳ್ತಾರೆ ಯಾರ ಕಾರಣಕ್ಕಾಗಿ ಒಬ್ಬ ನಿರಪರಾಧಿ ವ್ಯಕ್ತಿ ಸಾಯ್ತಾನೆ ಒಬ್ಬ ಎಸ್ ಪಿ ಸಸ್ಪೆಂಡ್ ಆಗಿ ಸುಸೈಡ್ ಮಾಡ್ಕೊಳಕ್ ಹೋಗ್ತಾನೆ ಅಂತ ವ್ಯಕ್ತಿಯ ಜೊತೆ ನಿಮ್ಮ ಸಂಬಂಧ ನೀವು ಅವರ ರಕ್ಷಣೆ ಮಾಡ್ತಾ ಇರುವಂತ ರೀತಿ ಇದು ಇದು ನಿಮ್ಮ ಸರ್ಕಾರ ನಾನು ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ಗಣಪತಿ ಇದಾಯ್ತು ಸುಸೈಡ್ ಮಾಡ್ಕೊಂಡ್ರು ವಿಡಿಯೋ ಮಾಡಿ ಸುಸೈಡ್ ಮಾಡಿಕೊಂಡ್ರು ಏನೂ ಆಗ್ಲಿಲ್ಲ ಅವರ ಮನೆಯವರನ್ನ ತಂದು ಎದುರು ನಿಲ್ಲಿಸಿದ್ರಿ ಡಿ ಕೆ ರವಿ ಅನುಮಾನಾಸ್ಪದವಾಗಿ ಸತ್ತೋದ್ರು ಅವರ ಮನೆ ಮನೆ ತಂದು ಎದುರು ನಿಲ್ಲಿಸಿದ್ರಿ ಈಗ ಮತ್ತೆ ಪವನ್ ನೆಜೂರು ಯಾವ ಹೊಸದಾಗಿ ಎಸ್ ಪಿ ಬಳ್ಳಾರಿಗೆ ಹೋದ್ರು ಹೊಸದಾಗಿ ಚಾರ್ಜ್ ತಗೊಂಡ್ರು ಮಾಧ್ಯಮದವರು ತೋರಿಸಿದ ಮೇಲೆ ನಾವು ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ಅವರ ತಂದೆಯನ್ನು ತಂದು ಎದುರು ನಿಲ್ಲಿಸಿದ್ರಿ ತಂದೆಗೆ ಒತ್ತಡ ತಂದು ಪ್ರೆಸ್ ರಿಲೀಸ್ ಮಾಡಿಸಿದೀರಿ ನಾನು ಈ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡುವಂಥದ್ದು ಪವನ್ ನೆಜೂರ್ ಅವರು ಯಾಕೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ರು ಪವನ್ ನೆಜ್ಜೂರ್ ಅವರನ್ನ ಕೇವಲ ಎರಡು ಗಂಟೆ ಒಳಗೆ ಚಾರ್ಜ್ ತಗೊಂಡು ಅವರು ಇನ್ನು ಬಳ್ಳಾರಿಯ ಪರಿಚಯ ಮಾಡ್ಕೊಂಡಿಲ್ಲ ಆಫೀಸರ್ಸ್ ಪರಿಚಯ ಮಾಡಿಕೊಂಡಿಲ್ಲ ಅವರನ್ನ ಸಸ್ಪೆಂಡ್ ಯಾಕೆ ಮಾಡಿದ್ರಿ ಜಮೀರ್ ಖಾನ್ ಅವರು ಎಷ್ಟು ಬಿಟ್ಟಿಂಗ್ ಮಾಡಿದ್ರು ಬಳ್ಳಾರಿ ಪಿಗೆ ಆ ಬಿಡ್ಡಿಂಗ್ ಅಲ್ಲಿ ನಿಮ್ಗೆ ಕಡಿಮೆ ಬಂದಿದೆ ಅಂತ ಅನ್ನಿಸ್ತಾ ಅಥವಾ ಇನ್ನೂ ಹೆಚ್ಚು ಬಿಡ್ಡಿಂಗ್ ಬಂತ ಅದಕ್ಕಾಗಿ ಹೊಸ ಅಧಿಕಾರಿ ತರಕ್ಕೆ ನೀವು ಪ್ಲಾನ್ ಮಾಡಿದ್ರ ಯಾಕೆ ಪವನ್ ನೆಜ್ಜೂರಿಗೆ ಸಸ್ಪೆಂಡ್ ಮಾಡಿದ್ರಿ ಅದೇ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಇದ್ದಂತ ಯಾವ ಭರತ್ ರೆಡ್ಡಿ ಅಲ್ಲಿ ನುಗ್ಗುವಾಗ ಪೊಲೀಸರನ್ನೇ ಛೇದಿಸಿ ನುಗ್ಗುವಾಗ ಅವರಿಗೆ ಸೆಕ್ಯೂರಿ ಕೊಡ್ತಿದ್ದ ಡಿ ವೈಎಸ್ಪಿ ಅವರನ್ನು ಸಸ್ಪೆಂಡ್ ಮಾಡಿಲ್ಲ ಇನ್ಸ್ಪೆಕ್ಟರ್ ಯಾಕೆ ಮಾಡಿಲ್ಲ ಪವನ್ ಮೇಲೆ ಕೋಪ ಏನು ಇವತ್ತು ಪವನ್ ನೆಜೂರು ನಿನ್ನೆಯ ಮೊನ್ನೆಯಿಂದ ಎಲ್ಲಿದ್ದಾರೆ ಪವನ್ ನೆಜೂರ್ ಅವರು ಒಬ್ಬ ಐ ಪಿ ಎಸ್ ಅಧಿಕಾರಿ ಯಂಗ್ ಅಧಿಕಾರಿ ತನಗಾದಂತ ಅವಮಾನಕ್ಕೆ ನೊಂದು ಅವರ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ ಡೆತ್ ನೋಟ್ ಅನ್ನು ಬರೆದಿಡ್ತಾರೆ ಆ ಡೆತ್ ನೋಟ್ ಅಲ್ಲಿ ಏನಿದೆ ಯಾಕೆ ಮುಚ್ಚಿಡ್ತಾ ಇದ್ದೀರಿ ಆ ಡೆತ್ ನೋಟ್ ಇವತ್ತು ಸಾರ್ವಜನಿಕರ ಗಮನಕ್ಕೆ ಬರಬೇಕಾಗಿದೆ ನನಗಿರುವಂತಹ ಮಾಹಿತಿ ಪ್ರಕಾರ ಡೆತ್ ನೋಟ್ ಅಲ್ಲಿ ಇಬ್ರು ಪೊಲೀಸ್ ಆಫೀಸರ್ಸ್ ಉನ್ನತ ಅಧಿಕಾರಿಗಳ ಹೆಸರಿದೆ ಈ ಉನ್ನತ ಅಧಿಕಾರಿಗಳು ಬೆಂಗಳೂರಿನ ಡಿ ಸಿ ತುಮಕೂರಿನ ರಿಸಾರ್ಟ್ಗೆ ಎಲ್ಲಿ ಕಳಿಸಿದ್ರಿ ಫಾರ್ಮ್ ಹೌಸ್ಗೆ ನೀವು ಎಲ್ಲಿ ಕಳಿಸಿದ್ರಿ ಯಾರನ್ನು ಕಳಿಸಿದ್ರಿ ಯಾಕೆ ಕಳಿಸಿದ್ರಿ ತುಮಕೂರಿನ ತುಮಕೂರು ಜಿಲ್ಲೆಯ ರಿಸಾರ್ಟ್ ಅಲ್ಲಿ ಏನ್ ನಡೀತಾ ಇದೆ ಬೆಂಗಳೂರಿಂದ ಹೋದಂತ ಡಿ ಸಿ ಪಿ ಯಾರು ಅವ್ರು ಯಾಕೆ ಹೋದ್ರು ರಾಜ್ಯದ ಉನ್ನತ ಪೊಲೀಸ್ ಅಧಿಕಾರಿ ಅವರನ್ನು ಯಾಕೆ ಕಳಿಸ್ಕೊಟ್ರು ಪವನ್ ನಿಜೂರ್ ಅವರು ಬರೆದಂಥ ಡೆತ್ ನೋಟನ್ನು ಏನು ಮಾಡಿದ್ರಿ ಅದನ್ನು ಮುಚ್ಚಿ ಹಾಕೋದಕ್ಕಾಗಿ ನೀವು ಬೆಂಗಳೂರಿಂದ ಡಿ ಸಿ ಪಿ ಕಳಿಸ್ತೀರಿ ಡೆತ್ ನೋಟನ್ನು ಕೈಯಲ್ಲಿ ಇಟ್ಕೊತೀರಿ ಅದನ್ನು ಬಿಡುಗಡೆ ಮಾಡಲ್ಲ ಖಾಸಗಿ ಆಸ್ಪತ್ರೆಗೆ ಹೋಗಿ ಯಾವ ಮಾತ್ರೆಯನ್ನು ಪವನ್ ಹೆಜೂರು ನುಗ್ಗಿದ್ರು ಅದನ್ನ ಹೊಟ್ಟೆ ಕ್ಲೀನ್ ಮಾಡಿಸುವಂತದಾಗತ್ತೆ ಏನ್ ನಡೀತಿದೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದಾಗೆಲ್ಲ ಅಧಿಕಾರಿಗಳ ಮೇಲೆ ಈ ರೀತಿಯ ದರ್ಪವನ್ನು ತೋರಿಸಿ ಅಧಿಕಾರಿಗಳನ್ನ ಬಲಿಪಶು ಮಾಡುವಂಥದ್ದು ನಿರಂತರವಾಗಿ ನಡೀತಾ ಇದೆ ಎಷ್ಟು ಜನ ಬಲಿಯಾಗಬೇಕು ಸಿದ್ದರಾಮಯ್ಯನವರು ನಿಮ್ಮ ಸರ್ಕಾರಕ್ಕೆ ಕಾಂಟ್ರಾಕ್ಟರ್ಸ್ ಬಲಿ ಆಗ್ತಾ ಇದ್ದಾರೆ ಅಧಿಕಾರಿಗಳು ಆಗ್ತಾ ಇದ್ದಾರೆ ಜನ ಆಗ್ತಾ ಇದ್ದಾರೆ ರೈತರು ಬಲಿ ಆಗ್ತಾ ಇದ್ದಾರೆ ಹೆಣ್ಮಕ್ಳು ಆಗ್ತಾ ಇದ್ದಾರೆ ನಿಮ್ಗೇನು ಅನಿಸಲ್ಲ ನೀವು ಯಾರು ಅಪರಾಧಿ ಜಾಗದಲ್ಲಿ ಇರಬೇಕು ಯಾರು ಬಳ್ಳಾರಿ ಘಟನೆಗೆ ಕಾರಣೀಕರ್ತರಾದ್ರು ಅವ್ರ ಜೊತೆ ಮೀಟಿಂಗ್ ಮಾಡ್ತೀರಿ ಯಾವಾಗ ಅದು ನಿನ್ನೆ ಇಷ್ಟೆಲ್ಲ ಘಟನೆಯ ಇಷ್ಟೆಲ್ಲ ಬಿಸಿಯ ಮಧ್ಯೆ ನೀವು ಅವ್ರ ಜೊತೆ ಕೂತ್ಕೊಂತೀರಿ ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಿದೆ ಪವನ್ ನೆಜೂರ್ ಅವರ ತಂದೆಯ ಪ್ರೆಸ್ ಹೇಳಿಕೆಯನ್ನು ಯಾಕೆ ಬಿಡುಗಡೆ ಮಾಡಿಸಿದ್ರಿ ನಿಮ್ಮ ಮಂತ್ರಿಗಳು ಹೇಳ್ತಾರೆ ಪವನ್ ನೆಜೂರ್ ಅವರು ಬಳ್ಳಾರಿ ಘಟನೆ ಆದಾಗ ಇರಲೇ ಇಲ್ಲ ಅವರು ಆದಷ್ಟೇ ಹೋಗಿದ್ರು ಸರಿ ಎಷ್ಟು ಸುಳ್ಳು ಹೇಳುತ್ತೆ ನಿಮ್ಮ ಸರ್ಕಾರ ಅಂತ ಇವತ್ತು ಮಾಧ್ಯಮದವರು ತೋರಿಸ್ತಾ ಇದ್ದಾರೆ ಪವನ್ ನೆಜೂರು ಆ ಜಾಗದಲ್ಲಿ ಇದ್ರು ಲೈವ್ ಬರ್ತಾ ಇದೆ ನೀವು ಯಾರಿಗೆ ಸುಳ್ಳು ಹೊರಟಿದ್ದೀರಿ ಯಾರನ್ನ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಿ ನಿಮ್ಮ ಗೂಂಡಾ ಶಾಸಕರನ್ನ ನೀವು ರಕ್ಷಣೆ ಮಾಡಕ್ಕೆ ಹೊರಟಿದೀರಿ ಇವತ್ತು ಪವನ್ ನೆಜೂರ್ ಅವರಿಗೆ ನ್ಯಾಯ ಬೇಕಾಗಿದೆ ರಾಜ್ಯದ ಪೊಲೀಸ್ ಅಧಿಕಾರಿಗಳ ರಾಜ್ಯದ ಇತರ ಅಧಿಕಾರಿಗಳ ರೆವೆನ್ಯೂ ಅಧಿಕಾರಿಗಳ ನೈತಿಕ ಬಲ ಕೂಗ್ತಾ ಇದೆ ಒಂದು ನಿಮ್ಮ ಬಿಟಿಂಗ್ ಕಾರಣಕ್ಕೆ ಬೆಂಗಳೂರಲ್ಲಿ ಮನೆ ಬಾಡಿಗೆ ಪಡೆಯಕ್ಕೆ ಜನ ಹನ್ನೊಂದು ತಿಂಗಳ ಅಗ್ರಿಮೆಂಟ್ ಮಾಡ್ಕೊತಾರೆ ಕೇವಲ ಹನ್ನೊಂದು ತಿಂಗಳು ಬೆಂಗಳೂರಲ್ಲಿ ಇರೋದು ಅದೇ ರೀತಿ ನಿಮ್ಮ ಅಧಿಕಾರಿಗಳ ಬಿಡ್ಡಿಂಗ್ ಹನ್ನೊಂದು ತಿಂಗಳಿಗೆ ಬದಲಾವಣೆ ಆಗ್ತಾರೆ ಹೊಸಬೇ ಹೆಚ್ಚು ದುಡ್ಡು ಕೊಟ್ಟರೆ ಆ ಜಾಗಕ್ಕೆ ಬರ್ತಾರೆ ಇಲ್ಲ ನೀನು ಅದಕ್ಕಿಂತ ಹೆಚ್ಚು ದುಡ್ಡು ಕೊಡಬೇಕು ಬೆಂಗಳೂರಲ್ಲಿ ಒಂದು ರೀತಿಯ ಬಿಡ್ಡಿಂಗು ರಾಜ್ಯದ ಇತರ ಕಡೆ ಇನ್ನೊಂದು ರೀತಿಯ ಬಿಡ್ಡಿಂಗು ಜಮೀರ್ ಖಾನ್ ಅವರ ಬಿಟಿಂಗ್ ನ ಕಾರಣಕ್ಕಾಗಿ ಇವತ್ತು ಪವನ್ ನೆಜೂರ್ ಅವರು ಬಲಿಯಾಗಿದೆ ಇದು ಬಹಳ ಸ್ಪಷ್ಟ ಇದೆ ಬಳ್ಳಾರಿಯನ್ನು ಏನ್ ಮಾಡಕೊರಟಿದೀರಿ ಜಮೀರ್ ಖಾನ್ ಅವರ ನೀವು ಏನ್ ಮಾಡಕೊರಟಿದ್ದೀರಿ ದಯಮಾಡಿ ಇಂಥ ಅಧಿಕಾರಿಗಳನ್ನು ಬಲಿ ಪಡುವುದನ್ನು ನೀವು ಮೊದಲು ನಿಲ್ಲಿಸಿ ಪವನ್ ನೆಜೂರ್ ಅವರ ಸಸ್ಪೆನ್ಷನ್ಗೆ ಸರ್ಕಾರ ಇವತ್ತು ಉತ್ತರ ಕೊಡಬೇಕು ಪವನ್ ನೆಜೂರ್ ಅವರ ಆತ್ಮಹತ್ಯೆಗೆ ಇವತ್ತು ಆತ್ಮಹತ್ಯೆಯ ಪ್ರಕರಣಕ್ಕೆ ಅವರ ಪ್ರಯತ್ನಕ್ಕೆ ಸರ್ಕಾರ ಉತ್ತರ ಕೊಡಬೇಕು ಪವನ್ ನೆಜೂರ್ ಅವರ ಡೆತ್ ನೋಟು ಅದರಲ್ಲಿ ಏನಿದೆ ಇದನ್ನು ಬಹಿರಂಗಗೊಳಿಸಬೇಕು ಯಾವ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಯಾರ ಹೆಸರನ್ನು ಬರೆದಿಟ್ಟಿದ್ದಾರೆ ಇದು ಆಚೆ ಬರಬೇಕು ನಿನ್ನೆ ಮುಖ್ಯಮಂತ್ರಿಗಳು ಭರತ್ ರೆಡ್ಡಿ ಅಂತ ಒಬ್ಬ ವ್ಯಕ್ತಿ ಜೊತೆ ಕೂತ್ಕೊಂಡು ಆ ಎಫ್ಐಆರ್ ಆರ್ ಆಗಿದೆ ಅವನ ಮೇಲೆ ಎಫ್ಐಆರ್ ಆದವರ ಜೊತೆ ನೀವು ಹೆಂಗೆ ಕೂತ್ಕೊಂಡ್ರಿ ಇದಕ್ಕೆ ಉತ್ತರ ಕೊಡುವವರು ಯಾರು ಅಪರಾಧಿಗಳ ಜೊತೆ ಕೂತ್ಕೊಂತೀರಿ ಮತ್ತೆ ನ್ಯಾಯ ಹೆಂಗೆ ಸಿಗುತ್ತೆ ಯಾರ ಹತ್ರ ನ್ಯಾಯ ಕೇಳಬೇಕು ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ ಈ ಎಲ್ಲ ಅಂಶಗಳು ಕೂಡ ಇವತ್ತು ಆಚೆ ಬರಬೇಕಾಗಿದೆ ನಮ್ಮ ಪೊಲೀಸ್ ವ್ಯವಸ್ಥೆಗೆ ದೇಶದಲ್ಲಿ ಒಳ್ಳೆಯ ಹೆಸರಿದೆ ಇದನ್ನು ಬಿಗಿಡಾಯಿಸುತ್ತಾ ಇರುವುದಂಥದ್ದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಇಲ್ಲದೆ ಟ್ರಾನ್ಸ್ಫರ್ ಆಗಲ್ಲ ಭ್ರಷ್ಟಾಚಾರ ಇಲ್ಲದೆ ಪ್ರಮೋಷನ್ ಆಗಲ್ಲ ಭ್ರಷ್ಟಾಚಾರ ಇಲ್ಲದೆ ಅಪಾಯಿಂಟ್ಮೆಂಟ್ ಆಗಲ್ಲ ಈ ಹಂತಕ್ಕೆ ಇವತ್ತು ಈ ಸರ್ಕಾರವನ್ನು ನೀವು ತಗೊಂಡೋಗಿದ್ದೀರಿ ಬೆಂಗಳೂರಲ್ಲೂ ಅದೇ ಕತೆ ಬೆಂಗಳೂರಿನ ಆಚೆನೂ ಅದೇ ಕತೆ ಅದನ್ನು ಸಂಗ್ರಹ ಮಾಡಕ್ಕೆ ನಮ್ಮ ಅಧಿಕಾರಿಗಳು ಹನ್ನೊಂದು ತಿಂಗಳು ಪರದಾಡಬೇಕು ಮತ್ತೆ ಹೊಸ ದುಡ್ಡು ಕೊಡಬೇಕು ಇದು ಇವತ್ತು ಕರ್ನಾಟಕ ರಾಜ್ಯದ ನೀತಿ ಆಗಿದೆ ಕಾಂಪಿಟೀಷನು ಉಸ್ತುವಾರಿ ಸಚಿವನಿಗೆ ಎಷ್ಟು ಮುಖ್ಯಮಂತ್ರಿ ಮನೆಗೆ ಎಷ್ಟು ಉಪಮುಖ್ಯಮಂತ್ರಿ ಮನೆಗೆ ಎಷ್ಟು ಯಾವ ಮಂತ್ರಿಗಳಿಗೆ ಎಷ್ಟು ಆಯಾ ಕಾಂಗ್ರೆಸ್ ಶಾಸಕರಿಗೆ ಎಷ್ಟು ಇದು ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರುವುದು ಜನ ಬೇಸತ್ತಿದ್ದಾರೆ ಅಧಿಕಾರಿಗಳು ಬೇಸತ್ತಿದ್ದಾರೆ ನಿಮ್ಮ ಅಧಿಕಾರಿಗಳನ್ನು ಒಂದಿನ ಕುಂಡಿಸ್ಕೊಂಡು ಕೇಳಿ ಸಿದ್ದರಾಮಯ್ಯ ಅವ್ರೆ ನೀವು ಯಾವತ್ತ ಅಧಿಕಾರಿಗಳ ಸಭೆ ನಡೆಸಿದ್ರಿ ಎಲ್ಲಿ ಜಿಲ್ಲಾ ಸಭೆ ನಡೆಸಿದ್ರಿ ಎಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ್ರಿ ಕೇಳಿ ಅವರನ್ನ ನಿಮ್ಮ ಕಷ್ಟ ಏನಪ್ಪ ಅಂತ ಕೇಳಿ ಆವಾಗ ನಿಮಗೆ ಉತ್ತರ ಬರುತ್ತೆ ನಾನು ಮೊನ್ನೆ ಏರ್ಪೋರ್ಟ್ ಇಂದ ಬರುವಾಗ ಒಬ್ರು ಅಧಿಕಾರಿಗೆ ಫೋನ್ ಮಾಡಿದೆ ಯಾಕೆ ಇಷ್ಟೊಂದು ಟ್ರಾಫಿಕ್ ಇರುತ್ತೆ ಮೊದಲು ಇಷ್ಟು ಇರ್ತಾ ಇರಲಿಲ್ಲ ಇವತ್ತು ಬ್ರಿಡ್ಜ್ ಮೇಲೆ ಕೂಡ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ ಆ ಬ್ರಿಡ್ಜ್ ಮೇಲೆ ಸಂಗ್ರಹ ಮಾಡ್ತಾರೆ ನಿಲ್ಲಿಸ್ಕೊಂಡು ಯಾಕೆ ಅಂತ ಕೇಳಿದ್ರೆ ಅವರು ಹೇಳ್ತಾರೆ ನಾವು ಮಂತ್ಲಿ ಪೇಮೆಂಟ್ ಮಾಡಬೇಕು ಸಂಗ್ರಹ ಮಾಡಿಲ್ಲ ಅಂದರೆ ನೀವು ಕೊಡ್ತೀರಾ ಅಂತ ನನಗೆ ತಮಾಷೆಗೆ ಅಧಿಕಾರಿ ಕೇಳಿದರು ಇದು ಅವರ ಮಾತು ಇದು ಅಧಿಕಾರಿಗಳ ಮಾತು ನಾವಿಲ್ಲಿ ಕಲೆಕ್ಷನ್ ಮಾಡಿಲ್ಲ ಅಂದರೆ ಪ್ರತಿ ತಿಂಗಳು ನಾವು ಎಲ್ಲಿಂದ ಕೊಡೋದು ಪೇಮೆಂಟ್ ಎಲ್ಲಿಂದ ಮಾಡೋದು ಇದು ನಮ್ಮ ಅಧಿಕಾರಿಗಳು ಕೇಳ್ತಾ ಇರುವಂಥ ಪ್ರಶ್ನೆ ಈ ಪ್ರಶ್ನೆಗೆ ಯಾರು ಉತ್ತರ ಕೊಡಬೇಕು ಸಿದ್ದರಾಮಯ್ಯನವರೇ ನಿಮ್ಮ ಮೂಗಿನ ನೇರದ ಕೆಳಗೆ ಇದು ನಡೀತಾ ಇದೆ ಅಪರಾಧಿಗಳ ಜೊತೆ ಸೇರಿ ನೀವು ಅಪರಾಧಿ ಆಗ್ತಾ ಇದ್ದೀರಿ ಪವನ್ ನೆಜೂರ್ ಅವರ ಈ ಪ್ರಕರಣಕ್ಕೆ ಸರ್ಕಾರ ತಕ್ಷಣ ಉತ್ತರ ಕೊಡಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಯಾವ ಅಧಿಕಾರಿಯ ಕಾರಣಕ್ಕಾಗಿ ಇವನಿಗೆ ಈ ಪರಿಸ್ಥಿತಿ ಬಂತು ಇದನ್ನ ಸರ್ಕಾರ ಸ್ಪಷ್ಟ ಮಾಡಿ ಇದು ನಿಮ್ಮ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಟಿವಿ ಮಾಧ್ಯಮ ನಿಮ್ಮ ಮನೆಯ ಮಾಧ್ಯಮ ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ ದಿನ ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ